ಗುಬ್ಬಿ ಅಭ್ಯಾಸ ಮಾಡತ್ತಿ? ಇಲ್ಲೇ ಓದು. ಹಾಂ ಹಾಂ, ಓದಿದಿ? ಹಾಂ, ತೆಗೆದಿಡ ಅಣ್ಣನ ಬುಕ್ ಅದ, ಹಾಕಿಡ ಅವ್ನ ಬ್ಯಾಗ್ನೊಳಗೆ ಹಾಕಿಡ. ಹಾಕ ಗುಬ್ಬಿ, ಗುಡ್ ಗರ್ಲ್. ಹಾಂ, ಹಾಕಿಡುವ ನೀ ತಗೋಬಾರ್ದು ಅಣ್ಣನ ಬುಕ್. ಹಾಕಿಡ್ ಹಾಕಿಡ್ ಹಾಕಿಡು. ಅಣ್ಣ ಅಂದಲ್ಲ ಅದೇ, ಹಾಕಿಡು. ವಸ್ತ್ರ ಕೊಡೋಗಣ್ಣ, ಕೆಳಗೆ ಬಾ, ಕೆಳಗೆ ಹೋಗಿ ಕೊಡು. ಹಾಂ, ಎಲ್ಲಿ ಹೋದವ? ಇಲ್ಲ, ಹಾಂ, ಅಲ್ಲೇ ಅದಾನಂತ ನೋಡ್ಕೊಡು. ನೀ ಬುಕ್ ಇಡ್ ಬಾ ಒಂದೆ, ಬುಕ್ ಕೊಡ್ಬಾ ಒಂದು ಅಣ್ಣಂದೆ.
ನಿಂತ.
ಏ ಹರಿಬೇಡ. ರೊಟ್ಟಿ. ಬಾಯ್ ಮಾಡು.
ಟಾಟಾ ಮಮ್ಮಿ, ಗುಬ್ಬಿ ಟಾಟಾ.
ಗಾಡಿ ತೆಗೆದು ಬೇಡ.
ಹಾಯ್ ಫ್ರೆಂಡ್ಸ್, ಸುಜ್ಜುನು ಸ್ಕೂಲಿಗೆ ಹೋದ, ಮನೆಯವರು ಹೋದರು. ಈಗ ಗುಬ್ಬಿಗೆ ಮಲಗಿಸ್ಬೇಕು. ಗುಬ್ಬಿಗೆ ಜಗಳ ಬಂದೈತಿ ಈಗ. ಆಕೆಗೆ ಮಲಗಿಸಿ ನಾನು ಮತ್ತೆ ಮುಂದಿನ ಕೆಲಸನ ಮಾಡ್ಕೋಬೇಕು ನೋಡ್ರಿ. ನಾಷ್ಟಕ್ಕೆ ರೊಟ್ಟಿ ಮಾಡಿ ರೊಟ್ಟಿ ತಿಂದ್ವಿ. ಸುಜ್ಜುಗೆ ರೊಟ್ಟಿ ತಿಂದು ಅವನು ಸ್ಕೂಲಿಗೆ ಹೋದ, ಮನೆಯವರು ರೊಟ್ಟಿ ತಿಂದು ಹೋದರು. ಈಗ ನಮ್ಮದು ನಾಷ್ಟ ರೊಟ್ಟಿ ಇಲ್ಲ ಐತಿ, ಮತ್ತೆ ಮಾಡಿ ಹಾಕ್ದಂಗೆ ಆತ. ಒಮ್ಮೆ ಮತ್ತೆ ಮಳೆ ಬಂದರೂ ಬರ್ಬೋದು, ಆ ಥರ ಆತು. ಏನು ಮಾಡೋದು ಅಂತ ತಿಳಿಯತ್ತಿಲ್ಲ. ಯಾಕಂದ್ರೆ ಒಣಗ್ದಷ್ಟು ಮತ್ತೀಗ ನಾ ಹೊರಗೆ ಹಾಕಿದ್ದೆ ಅಂದ್ರೆ ಆಮೇಲೆ ಮತ್ತೆ ಒಯ್ದು ಹೋಗ್ಬಿಡ್ತಾವೆ. ಹಾಗಾಗಿ ಏನು ಮಾಡಲಿ ಅಂತ ವಿಚಾರ ಮಾಡತ್ತೇನೆ ನೋಡ್ರಿ.
ಆಗಿದ್ದಾಗಲಿ ಹಾಕ್ಬಿಡ್ತೇನೆ. ಎಲ್ಲಿ ಹೊಕ್ಕಿ? ಹಾಂ, ಬುರ್ರು ಎಲ್ಲೋಕೆ? ಹಾಂ, ಎಲ್ಲೇ ಬುರ್ರು ಕಾಳನ್ ನೋಡ್ರಿ. ಯಾವ ಬರ್ರು ಹೋಗೋದೀಗ? ಹಾಂ, ನಡಿ, ತಾಚಿ ಮಾಡಿ ನಡಿ, ಸಾಕು. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲ ತಾಚಿ ತಾಚಿ. ಇಲ್ಲಿ ಇರ್ತೀಯಾ? ಇಲ್ಲ, ಇಲ್ಲೇ ಸುಮ್ಮನೆ ಇರ್ಬೇಕಾ? ಅದೆಲ್ಲ ಮುಟ್ಟಂಗಿಲ್ಲ. ಇದು ನಂಗೆ ಕೊಡ್ಬಾ, ಇದು ನಂಗೆ ಕೊಡ್ಬಾ. ಇವ್ನು ಒಣಗ ಹಾಕೊಂಡ್ ಬಾ. ಇದು ಕೊಡಿ. ಏನ ಇದು ಕೊಡ್ಬಾ. ಅಯ್ಯೋ, ಬಿತ್ತು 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 ಬಿತ್ತು. ಅಯ್ಯೋ, ಅಲ್ಲಿ ನೋಡಿಲಿ, ಅದೇನು ಗುಬ್ಬಿ? ಇಲ್ಲದ ಏನದ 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 ಏನದ? ಹ್ಮ್, ಏನದು? ಹ್ಮ್ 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 ಓ, ನೀನು ಕೊಡ್ತೀನ? ಹಿಂಗೆ ಕೊಡ್ಬಾ ಸ್ವಲ್ಪ. ಹಾಂ, ಓಯ್, ಏನು ಮಾಡತ್ತಿ? ಹಾಂ, ಬೂ ಬೂ ಇಲ್ಲ, ಬೂ ಇಲ್ಲ, ಇಲ್ಲ ಇಲ್ಲ ಇಲ್ಲೋ. ಬೂ ಇಲ್ಲ, ಹೋತ್ ಇಲ್ಲ. ಏನ? ಏನು? ಹ್ಮ್, ಏನ? ಹ್ಮ್, ಏನದು? ಏನದು? ಬೂ. ಹಾಂ, ಇಲ್ಲ, ಖಾಲಿ ಹೋಗೈತದ, ನೀರಿಲ್ಲ. ಬೂ. Hi hi hi.
ಹೇಳ, ಇಲ್ಲೇ ಇಲ್ಲೇ ಮಾಡ, ಅಲ್ಲಿ ಕಾಣಿಸೋದಿಲ್ಲ ಅದು. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಬಾ, ಇಲ್ಲಿ ಬಾ, ಇಲ್ಲಿ ಬಾ ಗುಬ್ಬೆ, ಇಲ್ಲಿ. ಹಾಯ್. ಆ ಚಿಲ್ಕ ಹಾಕ್ ಬಾ. ಹಾಂ, ಹಾಕ್ ಬಾ, ಪೂರ್ತಿ ಹಾಕ್. ಹಗರ್ ಹಾಕ್, ಹಗರ್. ಚಿಲ್ಕ ಹಾಕ್, ಚಿಲ್ಕ, ಚಿಲ್ಕನೂ ಹಾಕ. ಹಾಂ, ಹಾಕ್. ಹಾಕಿದೀ? ಹಾಂ, ಹಾಕಿಲ್ಲ ಅಣ್ಣ. ಹ್ಞೂ, ಹಾಕ್ ಹಾಕ್. ಹಾಕಿಲ್ಲ, ಸರಿ ಹಾಕಿ. ಇಲ್ಲ, ಹಾಕಿಲ್ಲ, ಹಾಕಿಲ್ಲ, ಇಲ್ಲೋ, ಹಾಕಿಲ್ಲ. ಹಾಕಿದ್ದಿ? ಹಾಂ, ವೆರಿ ಗುಡ್. ಬೇಡ ಮಮ್ಮ, ನಂಗೆ. ಹಾಂ, ಹಾಕ. ಸಾಕು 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 ಸಾಕು, ನಂಗೆ ಬೇಡ, ಸಾಕು. ಹ್ಞೂ. ಹಾಯ್ ಫ್ರೆಂಡ್ಸ್, ನಿನ್ನೆ ಸೇಲ್ಗೆ ಹೋಗಿದ್ವಿ ಅಂತ ಹೇಳಿದ್ನಲ್ಲ, ಇಷ್ಟು ಡ್ರೆಸ್ನ ತಗೊಂಬಂದಿವಿ ನೋಡ್ರಿ. ಇದು ನೀವು ಊಟ ಮಾಡೋಗ್ಬಿ, ಅಲ್ಲೇ ಊಟ ಮಾಡಿ. ಇಷ್ಟು ಡ್ರೆಸ್ ಎಲ್ಲನೂ ಸೃಜನಾಗ ತೊಗೊಂಬಂದಿದ್ದು, ನಮಗೆ ಏನೂ ತೊಗೊಂಡಿಲ್ಲ. ಹೇಳ್ತೇನೆ ಏನಾತಂತ ಹೇಳಿ. ಇಷ್ಟು ಡ್ರೆಸ್ ತೊಗೊಬಂದ್ವಿ ಸೃಜನಾಗ. ಇದೆಲ್ಲ ತೊಗೊಂಡು ಬಂದಿದ್ದೆಲ್ಲ ಸೃಜನಗನ. ಏನಂತ ಹೇಳಿದ್ರೆ, ಫಸ್ಟ್ ಎಲ್ಲರಿಗೂ ತೊಗೊಂಡು ಬರೋಣಂತನ ಹೋದ್ವಿ. ಹೋಗಿ ಆದಮೇಲೆ ಎಲ್ಲರಿಗೂ ಸೆಲೆಕ್ಟ್ ಮಾಡ್ಕೊಂಡ್ವಿ. ಅವ್ರು ಕೊಟ್ಟಂಥ ಬಕೆಟ್ ಒಳಗೆ ನಂದು, ಗುಬ್ಬಿ, ಸುಜ್ಜುಂದು, ಸುಜ್ಜುನ ಪಪ್ಪಂದು. ಏನು? ಹಾಂ, ಹೌದು ಗುಬ್ಬಿ, ನೀ ಸುಮ್ಮನಿರು ಬಂಗಾರಿ. ಗುಡ್ ಗರ್ಲ್ ನಮ್ಮ ಗುಬ್ಬಿ. ಇಷ್ಟು ಡ್ರೆಸ್ನ ಸೃಜನ ತಗೊಬಂದ್ವಿ, ತೋರಿಸ್ತೇನೆ ಒಂದೊಂದು. ಆಮೇಲೆ ನನಗೆ ಒಂದು ಸ್ವಲ್ಪ ಲಾಭ ಆದಂಗೆ ಅಂತ ಹೇಳಿ ಅನ್ನಿಸ್ತು. ಸೊ ನೀವು ಹೇಳ್ರಿ, ಲಾಭ ಆತ ಅಥವಾ ಲಾಸ್ ಆತ, ಏನಾಯ್ತು ಮಾಡಿ. ಸುಮ್ಮನಿರ್ಬೇಕಾ ಗುಬ್ಬಿ? ಇಲ್ ಬಾ, ಇಲ್ ಬಾ, ಇಲ್ ಬಾ, ಇಲ್ ಬಾ, ನೀನು ಬಾ. ಇಲ್ ಬಾ. ನೋಡ್ರಿ, ಇದು ಸೃಜನಕ್ಕೆ ತಗೊಂಡಂತ ಅಂಗಿ ಇವು. ಇದು ಸರಿ. ಅಲ್ಲಿ ಕುಂದ್ರ. ಹಾಂ, ಆರು ಶರ್ಟ್ ಇದು ಒಂದು, ಆಮೇಲೆ ಇದೊಂದು, ನೀನು ಸುಮ್ಮನಿರು. ಹಾಂ, ಇದೊಂದು. ಹಾಂ, ಇಲ್ಲಿ ಕೊಡಿ, ಇಲ್ಲಿ ತೋರಿಸನ್ ಕೊಡಿ, ಇಲ್ಲಿ ಇಲ್ಲಿ ತಗೊಂಬ, ಇಲ್ಲಿ ಕೊಡು. ಇದೊಂದು ಗುಬ್ಬಿ, ಇಲ್ಲಿ ಕೊಡಿ, ಇಲ್ಲಿ ಕೊಡು. ನಂಗೆ ಈ ಶರ್ಟ್ ಭಾಳ ಇಷ್ಟ ಆಯ್ತು ನೋಡ್ರಿ. ನಿಮ್ಗೆ ಯಾವ್ದು ಇಷ್ಟ ಆಯ್ತು ಕಮೆಂಟ್ ಮಾಡಿ ಹೇಳ್ರಿ. ಇದು ನನಗೆ ಇಷ್ಟ ಆಯ್ತು, ಚಂದ ಅಂತ ಹೇಳಿ ಅನ್ನಿಸ್ತು ಈ shirt. Blue and white combination ಸಖತ್ತೈತಿ, ಅಷ್ಟು ಸ್ಮೂತ್ ಆಗೈತಿ, ಮಸ್ತ್ ಐತಿ. ಗುಬ್ಬಿ ಪ್ಲೀಸ್ ತ ನಮ್ಮ ಔಷಧ ತ. ಇದು ರೆಡ್. ಇದಿಷ್ಟು ಸೃಜನೆ ಎಲ್ಲರಿಗೂ ಅಂತ ಹೇಳಿ ತಗೊಬಂದ್ವಿ. ಇನ್ನೊಂದಲ್ಲ ಐತಿ ಬ್ಲೂ ಕಲರ್. ಆರು ಶರ್ಟ್, 1, 2, 3, 4, 5, ಅದು ಒಂದು ಆರು ಶರ್ಟ್. ಆರು ಶರ್ಟಿಗೆ ಅಂದ್ರೆ ಅದು ಕೆಜಿ ಲೆಕ್ಕದ ಮೇಲೆ ಇತ್ತು. ಕೆಜಿ ಲೆಕ್ಕ ಅಂದ್ರೆ ಅವ್ರ ಪ್ರಕಾರ 1 ಕೆಜಿ ಬಟ್ಟೆ ತೊಗೊಂಡ್ರೆ 899 ರೂಪಾಯಿ ಇತ್ತು, ಅಂದ್ರೆ 900 ರೂಪಾಯಿ ಆ ರೀತಿ ಇತ್ತು. ಹಾಗಿದ್ದಾಗ ನಾವು ಒಂದು ಫಸ್ಟ್ ಎಲ್ಲಾರ್ದು ಸೆಲೆಕ್ಟ್ ಮಾಡಿ ಎಲ್ಲಾರ್ದು ತೊಗೊಂಡ್ವಿ. ನಂದು, ಗುಬ್ಬಿದು, ಸೃಜನಂದು, ಅವ್ರ ಪಪ್ಪಂದು ಎಲ್ಲಾರ್ದು ತೊಗೊಂಡು. ಅಯ್ಯಯ್ಯೋ, ಅಲ್ಲಿ ಗುಬ್ಬಿ ಏನು ಕೆಲಸ ಮಾಡತ್ತಾಳ ನೋಡ್ರಿ, ಇಲ್ಲಿ ತಿಕ್ಕಾಕತ್ತಾಳ ಹಾಕಿ ಅಂಗಿ. ದೇವಾ, ಹೊಸ ಅಂಗಿ. ಇದೊಂದು ಬ್ಲೂ ಕಲರ್. ಇಷ್ಟೊತ್ತು ಗುಬ್ಬಿ ತೊಗೊಂಡು ಅಲ್ಲೆಲ್ಲ ತಿಕ್ಕೊಂಡ್ಲ. ಇದೊಂದು ಇಷ್ಟು ಡ್ರೆಸ್ ತೊಗೊಂಬಂದ್ವಿ. ಎಲ್ಲಾರ್ಗು ತೊಗೊಂಡಿದ್ವಿ, ನನಗೆ, ಗುಬ್ಬಿಗೆ, ಸೃಜನಗೆ, ಅವ್ರ ಪಾಪ ಎಲ್ಲರಿಗೂ ತೊಗೊಂಡು ಹೋಗಿ ತೂಕ ಮಾಡಿಸಿದ್ವಿ. ಎಷ್ಟು ತೂಕ ಬರ್ಬೇಕು ಗೊತ್ತದು? 3 ಕೆಜಿ ಬಂತಂದ್ರೆ ಎರಡು, ಎರಡೂವರೆ ಮೇಲೆ, ಸಮೀಪ ಸಮೀಪ 3 ಕೆಜಿ ಬಂತು. ಅದ್ರದ್ದು ರೊಕ್ಕ ಎಷ್ಟಾತಂತ ಹೇಳಿದ್ರೆ 2000 ರೂಪಾಯಿ ಮೇಲೆ ಆತು. ಹಾಗಾಗಿ 2000 ಅಲ್ಲ, 2500ದ ಮೇಲೆ ಆತದ ರೊಕ್ಕ. ಅಯ್ಯಯ್ಯೋ, ಇಷ್ಟು ಒಮ್ಮೆ ಇಷ್ಟು ರೊಕ್ಕ ಕೊಟ್ಟೆಲ್ಲ ತೊಗೊಳ್ಳೋದು ಬೇಡ ಅಂಥೇಳಿ ಹೋಗಿ ಮತ್ತಷ್ಟು ತೆಗೆದು ಬಂದ್ವಿ. ಅವಾಗ ಮತ್ತೆ 2 ಕೆಜಿ ಬಂತು. ನಂದೆಲ್ಲ ತೆಗೆದೆ ನಾನು, ಬೇಡ ಅವ್ರದ್ದು ತೊಗೊಂಡ್ರಾತಂತ ಹೇಳಿ. ಮತ್ತು 2 ಕೆಜಿ ಬಂತು. ಆಮೇಲೆ ಹೋಗಿ ಮನೆಯವ್ರದ್ದು ತೆಗೆದ್ವಿ, 1 ಕೆಜಿ ಬಂತು. ಆಮೇಲೆ ಹೋಗಿ ಗುಬ್ಬಿದೆಲ್ಲ ತೆಗೆದ್ವಿ. ತೆಗೆದಿಟ್ಟು ಮನೆಯವ್ರಿಗೆ ಹೇಳಿದ್ದೆ, ಈಗ ನಮಗೆ ಎಷ್ಟು ಬೇಕು, ಯಾವ್ದು ನಮ್ಗೆ ಚಲೋ ಅನಿಸ್ತೈತೆ ಅಷ್ಟು ತೊಗೊಂಡು ತೂಕ ಮಾಡಿಸ್ರಿ, ಆಮೇಲೆ ಅದು ಸರಿ ಅನ್ಸಿದ್ರೆ ತಗೋರಿ, ಇಲ್ಲಾಂದ್ರೆ ಬೇಡ ಅಂಥೇಳಿ. ಹಾಗಾಗಿ ಆಮೇಲೆ ಅವರು, ತಡಿ ಗುಬ್ಬಿ, ಇಲ್ಲಿ ಬಾ, ಇಲ್ಲಿ ಬಾ. ಆಮೇಲೆ ಅವ್ರು ಹೋಗಿ ನಮ್ಗೆ ಬ್ಯಾಗ್ ಎಲ್ಲನೂ ತೆಗೆದು ನಮ್ಗೆ ಯಾವ್ದು ಚಲೋ ಅಂತ ಹೇಳಿ ಅನ್ನಿಸ್ತೈತಿ ಅದಂದ್ರೆ ಇದಷ್ಟೇ ನಮ್ಗೆ ಬಂತು. ಅಲ್ಲಿ ನಾವೆಲ್ಲ ಸೆಲೆಕ್ಟ್ ಮಾಡಿದಾಗ ಇದು, ಇದಕ್ಕೆಲ್ಲನೂ ಈಗ ಒಂದೊಂದಕ್ಕೆ 100 ರೂಪಾಯಿ ಹಿಡಿದ್ರು ಆರು ಅಂಗಿ ಅದಾವ ಇವು. ಆರು ಶರ್ಟಿಗೆ 600 ರೂಪಾಯಿ ಆಗುತ್ತೆ. ನಮ್ಮ ಗುಬ್ಬಿ ಭಾಳ ಡಿಸ್ಟರ್ಬ್ ಮಾಡ್ತಾಳೆ. ಆದ್ರೆ ಅದು ಕೆಜಿ, ಅಲ್ಲಿ ಕೆಜಿ ತೂಕ ಮಾಡಿಸಿದಾಗ ಅರ್ಧ ಕೆಜಿ ಬಂತು. ಕೆಜಿ ಬಂತಿದ್ದೆಲ್ಲ ಅಂಗಿ ಸೇರಿ, ಒಂದಷ್ಟು ಸೇರಿ ಅರ್ಧ ಕೆಜಿ ಅಂತಂದ್ರೆ 450 ರೂಪಾಯಿ. 450 ರೂಪಾಯಿ ಕೊಟ್ಟಿದ್ದು ಇಷ್ಟು ಡ್ರೆಸ್ನು ತೊಗೊಬಂದ್ವಿ. ನಂಗಂತೂ ಖುಷಿ ಅಂತ ಹೇಳಿದ್ರೆ 450 ರೂಪಾಯಿಗೆ ಇಷ್ಟು ಶರ್ಟ್ ಎಲ್ಲ ಬರಂಗಿಲ್ಲ. ಒಂದೊಂದಕ್ಕೆ 100 ರೂಪಾಯಿ ಹಿಡಿದ್ರೂ 600 ರೂಪಾಯಿ ಆಕ್ಕಿತ್ತು. ನನಗೆ ಎಷ್ಟು ಲಾಭ ಆಯ್ತು? 150 ರೂಪಾಯಿ ಲಾಭ ಆಯ್ತು ನಮ್ಗೆ. ಅಯ್ಯಯ್ಯೋ, ತಗೊಂಬ ತಗೊಂಬ, ಇಲ್ಲೇ ಕೊಡು. ಇದ್ರಾಗ ನಿಮಗೆ ಯಾವುದು ಇಷ್ಟ ಆತು ಅಂತ ಹೇಳಿ ಕಮೆಂಟ್ ಮಾಡಿರಿ. ಈ ರೀತಿ ಇದು ಚಲೋದನ, ಚಂದ ಐತಿ ಇದು ಬಂದು. ಆಮೇಲೆ ತಡಿ ತಡಿ, ನಾ ತೋರಿಸಿರ್ತೇನೆ ಇಲ್ಲಿ. ಆಮೇಲೆ ಇದು ರೆಡ್ ಚಂದ ಐತಿ ಅಬ್ಬಾ. ಆಮೇಲೆ ಇದು ಸ್ಮೂತ್ ಬಟ್ಟೆ ಐತಿ, ಚಲೋ ಅದ, ಚಂದ ಐತಿ. ಇದು ವೈಟ್ ಆ್ಯಂಡ್ ರೆಡ್ ಕಾಂಬಿನೇಷನ್, ಇದು ಚಂದ ಐತಿ, ಇದು ಇಷ್ಟ ಆತ. ಆಮೇಲೆ ಇದಂತೂ ನಂಗೆ ಜಾಸ್ತಿ ಇಷ್ಟ ಆಗಿದ್ದು, ವೈಟ್ ಆ್ಯಂಡ್ ಬ್ಲೂ ಕಾಂಬಿನೇಷನ್ ಚಲೋ ಅಂಥೇಳಿ ಅನ್ನಿಸ್ತು, ತೊಗೊಂಬಂದೆ ಇದನ್ನು.
ಆಮೇಲೆ ಇಲ್ಲಿ ಒಂದು ಗುಬ್ಬಿ ಇಟ್ಕೊಂಡಾಳ. ಇದು ಬ್ಲೂ. ನಮ್ಮ ಸಣ್ಣಕ್ಕೆ ಕೂಡು ಜಗ್ಗಿ ಜಗಳ ಮಾಡ್ತಾಳೆ ನೋಡ್ರಿ. ಇದು ಈ ರೀತಿ ಗ್ರೀನ್ ಕ್ವಾಲಿಟಿ ಚಲೋ ಅದಾವ. ತೊಗೊಂಬಂದು ಇನ್ನೊಂದು ದಿವಸ ಹೋಗಿ ಗುಬ್ಬಿದು ಆಮೇಲೆ ನೋಡ್ಬೇಕು, ಗುಬ್ಬಿದು ಒಂದು ದಿವ್ಸ ಹೋಗಿ ತೊಗೊಂಡು ಬರ್ಬೇಕಂತ ಹೇಳಿ ಐತಿ. ನಿಮ್ಗೆ ಯಾವ್ದು ಇಷ್ಟ ಆಯ್ತು, ಅಲ್ಲಿ ಯಾವ್ದು ಚಂದ ಐತಿ ಅಂತ ಹೇಳಿ ಕಮೆಂಟ್ ಮಾಡಿರಿ. ಅದು ಹೇಳಿದೆಲ್ಲ ರೊಕ್ಕ ಯಾವ್ದು ರೊಕ್ಕ ನನಗೆ ಅನ್ಸಿದ ಮಟ್ಟಿಗೆ ನನಗೆ ಕಡಿಮೆ ಅನ್ನಿಸ್ತು. ಅಂದ್ರೆ 6 ಶರ್ಟಿಗೆ 600 ರೂಪಾಯಿ ಆಕ್ಕಿತ್ತು. ಇದು ನನಗೆ 4 ಅಂದ್ರೆ ತೂಕ ಅರ್ಧ ಕೆಜಿ ತೂಕ ಬಂತಿದ್ದು ಎಲ್ಲ ಅಂಗಿನೂ ತೂಕ ಮಾಡಿಸ್ದಾಗ. ಹಾಗಾಗಿ ಅವರು 450 ರೂಪಾಯಿ ತೊಗೊಂಡು ಕೊಟ್ಟಂಥದ್ದು. ಅವ್ರು ಕೊಡುವಾಗ ಒಂದು ಸ್ವಲ್ಪ ಹಿಂದೆ ಮುಂದೆನೇ ನೋಡಿದ್ರು, ಯಾಕಂದ್ರೆ 6 ಶರ್ಟ್ 450 ರೂಪಾಯಿಗೆ ಹೆಂಗೆ ಕೊಡಲಿ ಅಂಥೇಳಿ. ಆದ್ರೆ ಮತ್ತು ಅವ್ರಿಗೇನು ಮಾಡೋಕೆ ಬರೋಂಗಿಲ್ಲ, ಅರ್ಧ ಕೆ ಜಿಗೆ 650 ರೂಪಾಯಿನ ತೊಗೋಬೇಕು ಅವರು. ಹಂಗಾಗಿ ಅವ್ರು 450 ರೂಪಾಯಿ, ಸಾರಿ, 450 ರೂಪಾಯಿ ತೊಗೊಂಡು ಕೊಟ್ಟಂಥದ್ದು.